ಈ ಶಂಕರ ಒಂದ್ ಮುಂಜಾನೆ ಹೋಗ್ಯಾನ, ಎಲ್ಲಿ ಹೋಗ್ಯಾನೋ ಏನ್ ಮಾಡ್ಯಾನೋ. ಈ ಶಂಕರನ್ ಕಲಾಕತ್ರ ಸಾಕ್ ಸಾಕಾಗ್ ಹೋಗೈತ್ ನನಗ್. ಹ್ಮ್ ಮುಂಜಾನೆ ಬಾಪ ಜಲ್ದಿ ದೇವ್ರ ಹೋಗೋಣ ಅಂತ ಹೇಳಿನಿ, ಹರಿಗ್ಯಾಡಕ್ ಹೋಗ್ಬಿಡ್ತಾನ ಹಂಟನ ಮಗ. ಸಾಕ್ ಸಾಕಾಗ್ ಮಾಡ್ಯಾನ ನನಗ್. ನಾ ರೆಡಿ ಆಗಿ ಹಾಯ್ದಿ ಕಾಯ್ಕೋತ್ ಕೊಂಡಿರ್ಬೇಕ್ ನೋಡ್ ನಾ. ಎಂತಾದ್ರ ಬರ್ದ್ ಹುಟ್ಟೈತಿ ಆಂಬಲ್ಲಿ, ಸಾಕಾಗೈತ್ ನನಗ್ ಒಟ್ಟ. ಹುಡ್ಕ್ಯಾಡ್ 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 ಸಾಕಾಗೈತ್. ಬರೇ ಒಳಗಿಂದ ಹೊರಗ್ ಬರ್ಟೆ ಗಪ್ಪಾಗ್ಯಾನ. ಎಲ್ ಹೋಗ್ಯಾನ ಏನ ಇವ, ಒಳಗ್ ಗಂಟು ಬಿದ್ದಾನ ಭಾವ ನನಗ್. ಆದಾಯ್ತು ಬಿಡು, ಇದು ಹರಿಗಾಡಕ್ ಹೋಗೈತಿ. ಇದನ್ನ ಕಟ್ಕೊಂಡ್ ಬೀಜ ಒಂದ್ ಎಲ್ಲಿ ಹೋಗೈತಿ ಆಮೇಲೆ ಎದ್ದು ಒಳಗ್ ಕುಡ್ಯಾವ. ಆ ಅಂತ ಮಗ ಇಂತಾವ, ಮತ್ತ ಆಪ ಗುಡಿ ಕಟ್ಟಾನ ಮಗ ಕಳ್ಸಲ್ಲ ಬಿಡ್ತಾನೇನು ಮತ್ತೆ ಅದ್ರದ ಕಲ್ತೈತಿ ಎಲ್ಲಾ ಬೀಜ ಇದ್ದು. ಇದನ್ನ ಒಳಗ್ ಕಟ್ಕೊಂಡ್ ಬಂದೇನ್ ನಾ, ಸಾಕ್ ಸಾಕ ಹೋಗೈತಿ. ಇದು ಮುಂಜಾನೆ ಹರಿಗಾಡಕ್ ಹೋಗತಿ. ಬರ್ಲಿ ಇವತ್ತ ಐತಿ, ಇವತ್ತ ಇವ್ರ ಮಾಡ್ತೀನಿ ಇವ್ರ ಒಬ್ಬೊಬ್ರನ್ನ.
ನೋಡ ನಮ್ಮ ಅಪ್ಪ ಎಲ್ಲಿದಾನು ನೋಡ, ಮಂಗೆ ಅಡ್ಸಿ ಮಗ ಕಟಿಂಗ್ ಮಾಡಿಸ್ನ ಹೇಳವ. ಇಟ್ಟು ಅಂಗಡಿ ಹುಡುಕ್ಯಾಡಿನಿ, ಒಂದ್ ಅಂಗಡಿ ಇಲ್ಲ ನೋಡ್. ಎಲ್ಲಿ ಹೋಗ್ ಕೂತಿರ್ತಾರಪ್ಪ ನೋಡ್, ಹುಡುಕ್ಯಾಡಕ ಸಾಕಾಯ್ತು ನನಗೆ, ಬ್ಯಾಸರ ಆಯ್ತು ನೋಡ್. ಈ ಶಿವಲಿ ಮಂಗ್ಯನ ಮಗ ಯಾವ ಪರಿ ಹೊಡಿತೀನಿ, ಚಪ್ಪಲ್ ಅರೆ ಹೊಡಿತೀನಿ ನೋಡ್ ಇವ್ನಿಗೆ. ಎಲ್ಲಿ ಅವನ ಹೋದ್ರ ಅಲ್ಲೇ ದಾರು ಅಂಗಡಿ ಇರ್ತಾನವ. ಹಾ, ಮಗ ಹಡಿಬೇಕಂತ ನನ್ ಹಡದಿಲ್ಲ, ಅವ್ನ್ ತಿಂಡಿ ಹಡದನ್ ಎದ್ರ ನೋಡ್ಲಪ್ಪ. ಅವ್ನ್ ಹಿಟ್ಟಂಗ್ ಕಿದ್ಬೇಕ, ಹಿಟ್ಟಂಗ್ ಬಿಟ್ ಈ ಚಪ್ಪಲ್ ಹೊಡಿತೀನಿ ಅವ್ನು. ಅವನು ಬರ್ಲ ಅವ್ನು ಅವನು ಸ್ಕೂಲ್ ನೀ ಫೇಮಸ್, ನಾ ಕುಡಿತ ನಾ ಓದ್ನಲ್ಲ ಚಾಯ್ಸ್.
ಆ ಕುಡಿಯಕ್ಕೆ ಚಾಯ್ಸ್, ಮತ್ತ ಅಪ್ಪನಂತ ಮಗನಲ್ಲ ಹರಿಗಾಡ ಹರಿಗಾಡ ಬರ್ದು ಮತ್ ಚಾಯ್ಸ್ ಆತ ಆದತ್ತ ಈದತ್ತ ಓಣ್ಯಾಗ ದೊಡ್ಡ ಹೆಸರು ಮಾಡ್ರಿ ನೀವು.
ಎದಕ್ಕವ?
ಏನ್ ಎದಕ್ಕಿವ ಎಲ್ಲೋಗಿ ದುಡ್ತಾನ?
ಎಲ್ಲಿಲ್ಲ, ಆಪ ಕಟಿಂಗ್ ಮಾಡಿಸ್ನಂದಿದ್ದ.
ಎಲ್ಲಿಗೆ ನಿಮ್ಮ ಅಪ್ಪ ಎಲ್ಲಿಗಾನ?
ಗೊತ್ತಿಲ್ಲ.
ನೀ ಎಲ್ಲೋಗಿದೆ?
ನಾ ಹೊರಗೆ ಹೋಗಿದ್ದೆ.
ಹೊರಗೋಗಿದ್ದಿ?
ಹಾ.
ಈಗ ದೇವ್ರ ಹೋಗೋಣ ಏನಿಲ್ಲ ನಿನಗ?
ಏ, ಗೊತ್ತಿಲ್ಲ ನನ್ಗ.
ಏನ್ ಗೊತ್ತಿಲ್ಲ ನಿನ್ಗೆ? ಏನಾರ ಗೊತ್ತಿರ್ತದ ನೀನ್ ಮರ ಮಣ್ ಹಾಕ್ಲಿ. ಅಪ್ಪನ ಅಂತ ಮಗ ಅಂತಾನ.
ಬೈಬೇಡ. ಬಾ, ಬೈಬೇಡ ನೀ.
ಎಲ್ ಬೈಬೇಡ?
ಏನು?
ನೀನ್ ಬಾಯಾಗಿದ್ ಗಪ್ ನೀನ.
ಯವ್ವ, ಕೈ ಕೈ ಇಳಿಸು ಇಳಿಸು. ನಿಂದೇ ನೋಡು, ಇದೇ ಎತ್ತದಂಗ ಇನ್ನೊಮ್ಮೆ ಎತ್ತಿದ ಗಜ್ಜೆ ಕೊಡ್ತೀನಿ ನಿನ್ನ.
ಯವ್ವಾ, ಯಾಕೋ ಶಂಕರ ನನಗ ಕೈ ಎತ್ತಾಡ ದೊಡ್ಡವ ಧ್ಯಾನಿ?
ಏನವ್ವ, ಈ ದಿನ ಆಯ್ತು, ನಾ ಮೊದಲಿದ್ದೆ ಇಲ್ಲಿಲ್ಲ. ಆ ಬೋಸಡಿ ಮಗ ಎಲ್ಲಿ ಏನ ಕಟಿಂಗ್ ಮಾಡ್ಸ್ನ ಅಂತ ಹೇಳಿದ, ನಿನ್ ಟ್ಯಾಕ್ಟರ್ ಹಾಕೋದು ಇಲ್ಲ, ಒಂದ್ ರೂಪಾಯಿನೂ ಇಲ್ಲ ಗೊತ್ತು.
ಅಲ್ಲೋ ಶಂಕರಣ್ಣ, ಏನ್ ಮಾಡ್ಲಿ, ಅವ ಇಟ್ಕೊಂಡ್ ತಿರ್ಗಾಡ್ತಾನ ಎಲ್ಲ ನಿಮ್ ಅಪ್ಪನ ಕೈಯಾಗ ಐತಿಲಿ.
ಏನು ಎಲ್ಲ ಅವನ್ ಕೈ ಆಗೈತಿ, ನನ್ ಕೈ ಏನೈತಿ?
ನೀನ ಸಣ್ಣವನಿ ಶಂಕರ, ದೊಡ್ಡ ಅವ ನಿನ್ ಕೈಯಾಗ ಇರ್ತೈತಲ್ಲ.
ಮತ್ ದೊಡ್ಡವನ್ ನೀ ದಿನ ಸಣ್ಣ ಇದ್ದೇನ?
ಶಂಕರ ನನಗ್ ಕೈ ಎತ್ತತ್ಯಾ ನೀ ನನಗ?
ಈಗ ಸುಮ್ಮನೆ ಮತ್ತ
ನೀನು ಜಳಕ ಮಾಡ ನಡಿ, ದೇವ್ರ ಹೋಗ್ಬರ್ನು.
ಆ ಬೋಸಡಿ ಮೈ ಎಲ್ಲಿ ಹೋಗ್ಯಾನ?
ಎಲ್ಲಗ ನನ್ಗ ಗೊತ್ತ ಹೇಳೋಕಿರಿ ನನಗ?
ಬಾ ಕಟಿಂಗ್ ಮಾಡ್ಸು ಮಂಟ ನಾ ಮನೆಗೆ ಬರಲ್ಲ, ಊಟಾನು ಮಾಡಲ್ಲ.
ಜಳಕ ಮಾಡು, ಚಾ ಕುಡಿ, ದೇವ್ರ ಹೋಗುನು.
ಇಲ್ಲ, ನಾ ಮನ್ಯಾಗ ಬರಲ್ಲ, ಕಟಿಂಗ್ ಮಾಡ್ಸು.
ಬಾ ಶಂಕರ ಹೇಳತನ್ ಕೇಳ ಬಾ.
ಈಗ ಇಲ್ಲ, ಇಲ್ಲ ಬಿಡು.
ಸಾಕ್ ಸಾಕಾಗಿ ಶಂಕರ ನನಗ. ನಿಮ್ಮ ಅಪ್ಪು ನನ್ನ ಮಾತ್ ಕೇಳಲ್ಲ, ನೀನು ನನ್ನ ಮಾತ್ ಕೇಳಂಗಿಲ್ಲ. ನಿಮ್ಮೊಬ್ಬರ ಸಾಲಾಗಿ ನನಗ್ ಏನ್ ಮಾಡ್ಕೋಬೇಕು ನನಗ ತಿಳಿವಲಾಗತ್ತೆ. ಕಟಿಂಗ್ ಮಾಡ್ಸ್ಕೊತಿಕ ಒಳಗ್ ಬರಂಗಿಲ್ಲ ನೀ ಅತ್ತಿ. ಅವ್ ಎಲ್ಲಿ ಹೋಗ್ಯಾನ? ಒಂದ್ ಮುಂಜಾನೆ ಆರಕ್ಕೆ ಎದ್ದ್ ಹರಿಗಾಡಕ್ ಹೋಗ್ಯಾನ, ಅವ್ ಇನ್ನ ಮನಿಗ್ ಹತ್ತಿಲ್ಲ. ಏನಾರ ಮಾಡ್ಕೋತ ಹೋಗಾರ, ಕಟಿಂಗ್ ಮಾಡ್ಸ್ಕೊ, ಏನ್ರ ಮಾಡ್ಸ್ಕೊ, ಜಲ್ದಿ ಬಾ, ಹಾಳಾಗ್ ಹೋಗ್ರಿ ಏನ್ರ ಮಾಡ್ಕೋ.
ಏ ಅವ್ವ, ನಿನ್ ಹಡಿಬೇಕು, ನೀ ಹಡ್ದಿಲ್ ನೀ ಇಬ್ರು. ಮತ್ ನನ್ ಎದಕ್ಕೆ ಹಡ್ದಿರ ಮತ್ ಏನ್ ಹೇಳಿ ದಡ ಸುಳೆ ಮಗ ಅವ್ನು ಹೊಳ್ಳಿ ಏನ್ ಹೇಳಿ ಚಪ್ಪಲಿದೆ.
ಶಂಕರನಿಂದ ಬಾಳ ಆಗೈತಿ. ನಿಮ್ಮ ಅಪ್ಪ ಚಪ್ಪಲ್ ತೋತೀನಿ ನಿಂದ್ರ, ನಾನೇ ಚಪ್ಪಲ್ ತೋತೀನಿ ಪಪ್ಪ.
ಅಲ್ಲ ಶಂಕರ್ಯ ಬಾರ್ಲೆ ಕಟಿಂಗ್ ಮಾಡಿಸ್ತೀನಿ, ಕಟಿಂಗ್ ಮಾಡಿಸ್ಕೊಂಡ್ ದೇವಸ್ಥಾನಕ್ಕೆ ಹೋಗೋಣತ್ತ ಶಂಕರ್ಯ ಮುಂಜಾನೆ ಎಬ್ಸಿನಿ. ಆ ಮಗ ಹೊರಗೆ ಹೋದವ ಯಾವ ಓಣೆ ಹುಡುಕ್ಯಾರು ಸಿಗ್ಬೇಕಿಲ್ಲ. ಎಲ್ಲಿ ಹೊಕ್ಕಾನೋ, ಯಾರ ದೋಸ್ತಿ ಕಟ್ಟ್ಯಾನೋ ಮಗ. ಕಿಸೆದ ರೊಕ್ಕ ಒಂದು ಉಳಿಯೋರು. ಏನ್ ಸಣ್ಣ ಸಿಗರೇಟ್ ಗಿಗರೇಟ್ ಸೀದಾ ಕೈ ಹಚ್ಚಾನೇನ್? ಯಾಕಂದ್ರ ಮಗ ಉಡಾ ಹುಡುಗ ಕೂಡ ಕುಡುದು ಕರೆ ಇವ ಮಗ ಈತದನ ಸಿಗರೇಟ್ ಬೇಕು ಅವುಗರ ಹೇಳಕ್ಕೇನದ ನಮ್ಮಂತೆ ಅವ. ಇವತ್ತು ಶಂಕರ್ಯ ಜೇರ್ ಕರ್ ಸಿಕ್ಕರೆ ಶಂಕರ್ಯನ ಬರಬ್ರಿ ಆಗೋದ. ಲೇ ಶಂಕರ್ಯ ಬಾಯ್ ಬಾ ಮಗನೇ ಬಾ, ಎಲ್ಲಿ ಹಿಡಿತಿ ಬಾ, ಬರ್ತು ಇರ್ಲು ಅದೇ ಬಾಯ್ಲಿ.
ಇಲ್ಲೇ ಕೂತಿರ್ತಾನ ನಮ್ಮ ಅವ್ವ. ಇಲ್ಲೇ ಯಪ್ಪ ಕೈ ಹತ್ಬೇಡ, ಕಟಿಂಗ್ ಮಾಡಿಸ್ನ ಎಲ್ಲಿ ಹೋಗಿದಲೆ ಅವ್ನವ್ನ್ ಸುಮ್ನೆ ಬೈಸ್ತಲ್ಲ ಗಾ ಚಪ್ಪಲ್ಲರ ಹೊಡಿದ್ನಿ, ಕೈ ಹತ್ಬೇಡ ಗಾ ನೋಡ್ಬೇಡ ಆಯ್ಕೊಂಡು ತಡಿ.
ಆ ಬೋಸಡಿ ಮಗನೇ ನನ್ನ ಕರ್ಮ ಹಿಡಿದ್ನೆ
ಮತ್ ನನಗೆ ಕಟಿಂಗ್ ಮಾಡಿಸ್ಲಂದಿದ್ದೀನಿ, ನೀ ಎಲ್ಲಿ ಹೋಗಿ?
ಮತ್ತೆ ಎಲ್ಲಿ ಹೋಗಿದ್ದಿ? ಏನೇ ನಿನ್ನ ಹುಡುಕ್ಯಾಡಕ್ಕೆ ಊರು ಹುಡುಕ್ಯಾಡ ಬಂದೆ.
ಮತ್ ನಾನು ಎಲ್ಲ ಅಂಗಡಿ ಹುಡುಕಾಡಿದೆ ನಿನ್ನ.
ಶಂಕ್ರೆ ತಂದೆ ಕಾರ್ಮರಿ ಇರ್ತದ.
ಆ ಮತ್ ನೀ ನನಗೆ ಯಾಕೆ ಬೈತಿ?
ಆ ನಾನು ನಿನ್ನ ಹರದಿನ ಒಲೆ.
ನೀ ಯಾಕೆ ಬೈದಿ? ಏನ್ ಹೊಡೆದಿ?
ಹ ಶಂಕ್ರೆ ನೀವು ಅವನ ಮಡ್ಡ ತಗೊಂಡೋಗಿ ನರಿ ಹೊಡೆದಂಗ ಹೊಡ್ತೀನಿ.
ಹೊಡೆದ್ರ? ಹಾ ಯಾಕ ಹೊಡೆದ್ ನೋಡಿ ಹೆಂಗ್ ಹೊಡೆದ್ ನಿನ್ನ?
ಕಣ್ಣು ಕಿಸಿಬಾಡ ಶಂಕ್ರೆ, ನಿಂದು ರಗದಾಗದ ಕರ್ನಾಟಕದಾಗ.
ನೀ ಕಿಸಿ ಬೇಡ. ನಾವು ಮತ್ತೆ ರಗಡೈತಿ ಏನು ಮತ್ ಹೊಡ್ ಹೊಡೆದ್ ನೋಡಿ ನಿನ್ನ.
ಅವನವನ ಶಂಕ್ರೆ ಹೆಸರು ಇಟ್ಕೊಂಡು ಹೊಡಂಗನದು ಮಕ್ಕಳ ಹೆಚ್ಚು ಮಗನೇ ಓದು.
ಅವನ್ ಹಲ್ಲಿಲ್ಲಾರ ಅವನ್ ಹಲ್ಲು ಇಟ್ಕೊಂಡು.
ಅದ ಹಲ್ಲಿಗೆ ಹುಟ್ಟಿದ್ದ, ಅದೇ ಹಲ್ಲಿಗೆ ಹುಟ್ಟಿದ್ದು.
ಮತ್ ನೀ ಹೆಂಗ ಕೊಟ್ಟಿ?
ಇದಕ್ಕೆ ಹೊಕ್ಕಿದ್ದು ದೀಪ ಇರಲ್ಲಂಗ
ಮತ್ ಎದಕ್ ಹೊಡಿದಿ?
ಚಟಕ ಚಟಕ ಹರಿದೇವಿ.
ಎದಕ್ ಚಟ್ಟಕ್ ಅದೇ?
ಹಾ ಹುಟ್ಟಿ ಅಲ್ಲ ಭೂಮಿಗೆ.
ನೀ ನೀನೇ ನೋಡು, ಭೂಮಿ ಹುಟ್ಟಿಲ್ಲ ನೋಡ, ಭೂಮಿ ಸುಮ್ನೆ ಇದು ಅದಲ್ಲ ಮೂಲ.
ಶಂಕ್ರೆ ಏ ಶಂಕ್ರೆ, ಈಗೇನ್ ಜಳಕ ಮಾಡಿ ಅರ್ಬಿ ಹಾಕೊಂಡ್ ದೇವಸ್ಥಾನಕ್ ಬರೋದು ಏನ್ ಇದನ್ನ ಹೊಯ್ಕೊಳ್ಳೋದು?
ಹಾ ಕಡಿಮೆ ಮಾಡ್ತೀನಿ ಅಂದಲ್ಲ.
ಮತ್ ಎಲ್ಲಿ ಹೋಗಿದ್ದ ಅದೇ?
ಏ ನೀ ಎಲ್ಲಿ ಹೋಗಿದ್ ನೋಡು ಅಮರೇ, ಮತ್ ಸುಮ್ನೆ ಬಸ್ತಲ್ಲ.
ಈಗ ಕಟಿಂಗ್ ಮಾಡಿಸ್ಕೊಂಡ ಜಳಕಕ್ಕೆ ಬರೋಣ.
ಹಾ
ನಡಿ, ಅದೇ ನಿಮ್ದು ಬಾಳ ನಡಿ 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 ಮಗನೇ. ಕಟಿಂಗ್ ಮಾಡ್ಸಿಂದ ಜಳಕ ಮಾಡಿ ತಯಾರಾದ ಚರ್ಮ ಉಸ್ತಿಂದ ಚರ್ಮ.
ಹಾ ಬಾನಿ ನೋಡಕತ್ತಿ.
ಶಂಕ್ರೆ, ನಿನ್ನ ತಿದ್ದಾಗ ನಾವು ಮೆಟ್ಟದ ಇಲ್ಲಿಗೆ ಬಂದೇವಿ.
ಹ್ಮ್ ಏನ್ ಮಾಡ್ಬೇಕೀಗ?
ಆ ಮತ್ ತಂದೆನು ಕಬರೋದಿಲ್ಲ ನಿನ್ಗೆ.
ಏನ್ ಮಾಡ್ಬೇಕು? ನಿನಗ್ ಗೊತ್ತಾಗ್ಬೇಕು ಮಗ ಅನ್ನೋದು ನಿನಗ.
ಆ ಮಗ ಅನ್ನೋದು ಲೆಕ್ಕದಾಗಿದ್ರು ತಂದೆ ಕಿಮ್ಮತ್ತು ಬರ್ತದ.
ಹ್ಮ್ ಅದೇ ತಂದೆ ಮತ್ತ ಬಾ ಬಾ ಮತ್ತ.
ಅದೇ ನಡಿ ಎಲ್ಲಿ ತೆಗತ್ತೇನಿ ಶಂಕ್ರೆ, ನಡಿ.
ಆಯ್ತ್ ಬಾ. ಯಪ್ಪ ನಾ ಮಾಡ್ದ ಅಂದಂಗ ನಾ ಮಾಡಿಸ್ತೀನಿ, ರೊಕ್ಕ ಕೊಟ್ಟು ಹೋನಿ.
ಯಾಕ ನೀ ದೊಡ್ಡ ಶಾನೆ, ನಡಿ ಅದೇ ನಡಿ ನಡಿ ನಡಿ.
ಬಿಡು ರೊಕ್ಕ
ಏ ಮಾಲಕ ಎಲ್ರಿ ಇವ್ ಕಟಿಂಗ್ ಮಾಡು.
ನಾ
ಏ ಇವಾಗ ಕಟಿಂಗ್ ಮಾಡು.
ಹೋಗಿ
ಏ ಸ್ವಚ್ಛ ತೆಗೆದು ಬಿಡು.
ಬ್ಯಾಡ್ರಿ ಬ್ಯಾಡ್ರಿ,
ಇಲ್ಲ
ಯಾಕೆ
ಕೊಡಬೇಡ.
ಎಣ್ಣೆ ಯಾರು ತರ್ಬೇಕು?
ಆ
ಎಣ್ಣೆ ಯಾರು ತರ್ಬೇಕು?
ಏ
ಮೂರ್ಲಾ ತಕ್ಕೋ ಶಂಕರೇ.
ಇಲ್ಲ ಹೆಬ್ಬುಲಿ ಕಟಿಂಗ್.
ಏನ್ ಮಾಡ್ಬೇಕು? ಎಡೆ ಹೆಬ್ಬುಲಿ ಬೇಡ
ಹಾ ಹೆಬ್ಬುಲಿನೇ ಇದು ಗಣ ಹೋದ್ನಿ.
ಶಂಕರೇ, ಕುಂದ್ರು
ಇಲ್ಲ ನಾ ಹೆಬ್ಬುಲಿ ಮಾಡ್ಕೊಂಡೆ ಇರ್ತೀನಿ.
ಮಾಡಿ ಕುಂದ್ರು.
ಹಾ ಆಯ್ತು ಮಾಡ್.
ಏ ಮಾಡೋಣ, ಕಸಬರಿ ಕಟಿಂಗ್ ಮಾಡಿ ನಾವು
ಇದು ಹೆಬ್ಬುಲಿ ಮಾಡ್ರಿ.
ಎದ್ರ ಹೇಳ್ಬೇಡಿ ಅಲ್ಲೇ.
ಇಲ್ಲ ಬಿಡು ಯಾರಪ್ಪ ಹೋಗಿ ನಾ ಹೋಗ್ಲಿ.
ಯಾಕೆ ಶಂಕರ ಸುಮ್ಕೊಂಡು ಹೆಬ್ಬುಲಿ ಮಾಡ್ಕೊಂಡು ಸುಮ್ಮ ಹ್ಮ್ ಮಾಡ್ರು.
ಹೆಬ್ಬುಲಿ ಮಾಡ್ಕೊ. ಇಲ್ಲ ಇಲ್ಲ ಇಲ್ಲ. ಹಾ ಚಂದ ಮಾಡ್ರಿ.
ಟೈಮಲ್ಲ ಕಟಿಂಗ್.
ಏ ಅಣ್ಣ ರಜನಿಕಾಂತ್ ರಜನಿಕಾಂತ್ ಅಂತ ಕಾಣ್ಬೇಕ್ರಿ.
ಓಕೆ, ಹುಡುಗಿಯರ್ ಏನ್ ಹೆಂಗ್ ಮಾಡ್ತಿ ಕಟಿಂಗ್ ನೋಡಿ.
ಹಾ ರೀ ಹಾ ಚಂದ ಮಾಡ್ರಿ.
ಆಯ್ತು.
ಹಾ ಏನ್ ಬರ್ ಮಾಡಿದೆ ಅಣ್ಣ ಕಟಿಂಗ? ಹನಿಯರ್ ಕೊಡು ಅಣ್ಣ, ಎಗಡಿತಿ ಅಣ್ಣ. ನೆಕ್ಸ್ಟ್ ನನ್ನೇ ಇದು ಅಂದ್ಬಿಡು ಕಟಿಂಗ್ ಮಾಡಕ.
ಆಯ್ತು, ಓಕೆ ಓಕೆ, ಇಮ್ಮಿಡಿಯೇಟ್ ಓಕೆ ನಿನಗೆ.
ಬಾರಿ ಮಾಡಿ ಅಣ್ಣ, ರಜನಿಕಾಂತ್ ಏನಂಗ. ಬಾರಿ ಮಾಡಿ ಅಣ್ಣ ಕಟಿಂಗ.
ಶಂಕರ, ಏನ್ ಒಳ್ಳೇದು ತಲೆಯಾಗ ಕೂದ್ಲ?
ಹಾ ಅದಾವಲ್ಲ ಅದಾವಲ್ಲ.
ಆ ಇನಿಸ್ ಹತ್ಕೋಬೇಕು, ಇನಿಸು ಹತ್ಕೋಬೇಕು.
ಆ ಹಚ್ಕೊಳಕ್ ಆಗಲ್ಲ, ಟೆನ್ಷನ್ ಅಲ್ಲ.
ಅಲ್ಲ, ಚಂದಾಗಿ ತೆಗೆದಿದ್ರೆ ಎಷ್ಟ್ ಚಂದ ಆಕಿತ್ತು.
ಏ ಬೇಡ,
ಏಟು ಏನಿದೆ ಶಂಕರ ನೋಡು,
ಎರಡ್ನೂರು ರೂಪಾಯಿ ಕಟಿಂಗ್ ಇದೆ.
ಏನ್ ಮಾಡ್ಲಿ ಕೊಡು.
ಎರಡು ನೂರು ರೂಪಾಯಿ ಅತ್ತ ವಾರ ಶಾಂತಿ ಬರ್ತಿತ್ತು ಅದೇ.
ಏ ಏನ್ ಮಾಡ್ಲಿ ಏನ್ ಮಾಡ್ಲಿ ಬಾ.
ಆ ಬಂದ್ಬೇಕಾಕಿನಿ
ಶಂಕರನ್ ಕಲ್ಲಾಗ್ರಿ ಸಾಕ್ ಸಾಕ ಹೋಗೈತಿ. ಅವ್ರೇ ಕಟಿಂಗ್ ಮಾಡ್ಸನವ, ಇವ್ರೇ ಮಾಡ್ಸಲ್ದವ. ಹೋಗ್ಯಾರ, ಇನ್ನ ಹೊತ್ತಾಗೈತಿ, ಇನ್ನ ಬರುವಲ್ರ. ಇನ್ನ ಎಲ್ಲದಾರ ಏನೋ, ಬರುವ ಹೊತ್ತಾಗೈತಿ. ಹುಡುಗಿನ ಒಂದ್ ಸಜ್ಜ ಮಾಡ್ಬೇಕು ಜರೂರಿ ಇವತ್ತ. ಇಕ್ಕಬೇಕ್ ಎಲ್ಲ ಹೋಗ್ಯಾಳ ಏನೋ. ಮೂರು ಮಂದಿ ಮೂರ್ ದಿಕ್ ದಿಕ್ ಸಾಕ್ ಸಾಕ ಹೋಗೈತಿ. ನಾವ್ ಒಬ್ಬಕ್ ಏನ್ ಮಾಡ್ಬೇಕ್? ನೀರಂತೂ ಜಡ್ ಕಡಿತಿ. ಹುಡುಗಿ ಒಂದ್ ಎಲ್ಲಿ ಹೋಗೈತೆ ಏನ್ ಸುದ್ದಿಯೋ.
ಮಮ್ಮಿ.
ಏ ಮಮ್ಮಿ, ಎಲ್ಲಿ ಹೋಗಿ ನೋಡ್ತಾನೆ?
ಇಲ್ಲೇ ಹೋಗಿದ್ದೆ ಮಮ್ಮಿ.
ಮನ್ಯಾಗಿರ್ಬೇಕಂತ ಒಂದ್ ಸ್ವಲ್ಪ ಗೊತ್ತೇನೆ. ಮೂರು ಮಂದಿ ಮೂರ್ ದಿಕ್ಕ ದೇವ್ರ ಹೋಗಿದ್ದದ್ ರೆಡಿ ಅದೇನೆ?
ಹ್ಞೂ ಮಮ್ಮಿ, ಆಗೇನಿ.
ಹ್ಮ್, ನಡಿ. ನಿಮ್ಮ ಅಣ್ಣ ನಿಮ್ಮ ಅಪ್ಪ ಹೋಗ್ಯಾರ ಅವರು ಕಟ್ಟಿಂಗ್ ಮಾಡ್ಸೋದ್. ಇನ್ನ ಇಲ್ಲಿ ಜಳಕಿಲ್ಲ ಜಪಾಟಿಲ್ಲ ಅವ್ರದ್ದು. ನಡಿ ಮ್ಯಾಲೆ. ಕಾಳ ಸತ್ತರ್ಗೈತೆ ನೋಡು. ಸಾಕಾಗೈತೆ ಎಲ್ಲ ದರ್ಗ ಮಾಡಿ ಮಾಡಿ. ಒಂದೆರಡು ಬಾಂಡೆ ಸುತ್ತ ತಿಕ್ಕು ಹಾಕುದು ನಿನಗೂ.
ಹಾ.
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 ಬರ ಬರ ಜಳಕ ಮಾಡು, ಅರ್ಬಿ ಹಾಕು, ತಯಾರಾಗು.
ಹಾ. ಹಾ. ಹ್ಮ್.
ಜರ ದೇವಸ್ಥಾನದಾಗ ನಿಮ್ಮ ಅವ್ನ ಕರ್ಕೊಂಡಾಕ ದಂಡಿ ಕುಂದ್ರು.
ಎದಕ್ಕ?
ಇಲ್ಲಿ ಅದೆಲ್ಲ ಹೇಳ್ಬೇಕನು?
ಎದಕ್ ಹೇಳು?
ಹಂಗ ನಮ್ದೊಂದ್ ಬರ್ತದ.
ಹಂಗಂದ್ರ ಏನು?
ಅಂದ್ರೆ ಹಳಿ ಲವರ್ ಅದೇ.
ನೀನ್ ಹಳ್ಳಿನವರ?
ಹ್ಮ್.
ಮತ್ ಮನೆ ಅವು ಇದ್ರು ಮತ್ ಹಳ್ಳಿನವರ? ಏನ್ ಹುಚ್ಚ ಮಗದು ಮರನಿ.
ಇರ್ಲದೆ. ಯಾಕೋ ಶಂಕ್ರೆ?
ಮತ್ ಅವು ಇದ್ರು ಮತ್ ತಿನ್ನೋಬೇಕಿ ಇಟ್ಟು ಮುದುಕಾಗಿ.
ಇಲ್ಲಿ ನಿಮ್ಮ ಅವ್ವನ ಮದುವೆ ಆಗೋಕ್ಕಿಂತ ಮೊದಲೇ ನಂಬುದು ಐತಿ.
ಹ್ಮ್, ಆಯ್ತ್ ಬಾ. ನಿಮ್ ಸುಮ್ಮ ಅವಂತ ಕೂತ್ರ ಪಾಡ ಇಡ್ಲಿಕಾಯಿ ಹಂಗ ಹೊಡ್ತೀನಿ.
ನೋಡು ಶಂಕರ, ನೀ ಕೇಳಕ ಶಂಕರ,
ಆ ಬಾ ನೀ, ಬಾ ನೀ ಮೊನ್ನೆ ಬಾ.
ಹಂಗೇನೋ ಮಾಡಕ್ ಹೋಗ್ಬೇಡಿ. ಯಾ ಶಂಕರ, ನಿಮ್ಮ ಅವನ ಮುಂದೆ ಹೇಳ್ಬೇಡ ಶಂಕರ, ಹಂಗ ಮಾಡಬೇಡ ಶಂಕರ.
ಬಾ ನೀ ಸುಮ್ಮ.
ಶಂಕರ, ನೀ ಬೇಡ ರೊಕ್ಕ ಕೊಡ್ತೀನಿ ನಿನಗೆ.
ಎಲ್ ಕೊಟ್ಟಿ?
ಕಟಿಂಗ್ ಮಾಡ್ತೀನಿ ಶಂಕರ.
ಕಟಿಂಗ್ ಮಾಡ್ಸಿದ?
ಹೆಂಗ್ರಿ ಒಬ್ರು ನೀನೇ ತೆಗಿದ?
ನಾ ಏನ್ ಮಾಡೇನಿ?
ಏಯ್, ಇಲ್ಲ ನಿಮ್ಮ ಅವ್ಗ ಹೇಳ್ಬೇಡ, ಮನಿ ಕರ್ಕೊಂಡ್ ಕುಂದ್ರು.
ಎದಕ್ಕ?
ಇಲ್ಲಿ ಕಕ್ಕಿ ನಮ್ಮ ಹೆಣನ್ನ ಹೊಯ್ಕೊತಾವ.
ನಾ ಏನ್ ಮಾಡ್ಲಿ?
ಶಂಕರ, ನೀ ಏನು ಮಾಡಿದ್ನ? ಏನಾರ ತೆಗ್ದಿ ನಾನು?
ಏನ್ ಮಾಡ್ಲಿ ಹೇಳಿ?
ಶಂಕರ, ನಿನ್ನ ಕಿತಾಪತಿ ನಿಮ್ಮ ಅವ್ಗ ಹೇಳಿದ್ನಾರ ಹೊರಡುತ್ತಾಳ ನಿನ್ನ.
ಹೇಳು ಹೇಳು.
ಆ ಅಂದ್ರೆ ನೀನು ಹೇಳವ್ನಿ.
ಹೇಳು. ಹ್ಞೂ, ನಾನು ಹೇಳ್ತೀನಿ.
ನನ್ನ ಮಗನೇ, ಏ ಬಾರ್ಲೇ ಇಲ್ಲಿ ಬಾ.
ಸರಿ.
ಬರ್ತಾನ ನನ್ನ ಮಗನೇ, ಬಾರ್ಲೇ ಇಲ್ಲಿ ಬಾ.
ಹ್ಮ್. ಯವ್ವ.
ಏನ್ ನಿಮ್ಮನ್ನ ಮನೆ ಹೊರಗ?
ಅಪ್ಪ ಐತಲ್ಲ, ಅಲ್ಲಿ ಗುಡಿ ಹೋಗ್ ಬಂದಿಲ್ಲ, ಆ ಯಾರನ್ನ ಕರ್ಕೊಂಡ್
ಏ ಏನಲ್ಲೇ?
ಗಪ್ಪು ಗಪ್ಪು ಏನು ಇಲ್ಲ, ಅದೇ ಗುಡ ಮಂಜ ಬಂದ.
ಆ, ಇಲ್ಲ ಅಪ್ಪ.
ಏಯ್ ಶಂಕರ,
ಏ ಹುಡುಗ ಎದ್ ಗವಸಕತಿ ಏನಾಗೈತಿ?
ಏ ಏನು ತಿನ್ನಕ್ ಬರ್ತಾ?
ಏನ
ಏ ಹೋಗ್ಲಿ, ಜಳಕ ಮಾಡ್ಬಾ ಹೋಗು.
ರೊಕ್ಕ ಕೊಡು.
ಕಟಿಂಗ್ ಮಾಡ್ಸೋಣ ಅಂದ್ರೇನ?
ಹ್ಮ್.
ಶಂಕರ, ಏ ಶಂಕರ, ಜಳಕ ಮಾಡ್ಬಾರ, ಕೊಡ್ತೀನಿ
ಇಲ್ಲ, ರೊಕ್ಕ ಕೊಡು ಸದ್ ಹೋತ್ನಿ.
ಏ ನಿಮ್ದ ಏನ್ ಹೊರಗ?
ಕೊಡ್ತೀನಿ, ಹೋಗು ಒಳ್ಳೆ ಹೋಗು.
ಇಲ್ಲ.
ಹೋಗು, ಹಾ ಹೋಗು ಹೋಗು ಮಾಡ್ಬೇಕು.
ಕೊಡ್ತಿಲ್ಲ.
ಏ ಅವ್ನ್ ಜಳಕ ಮಾಡಿ ಸರಿಬೇಕು.
ಇದಕ್ಕ ಅವ ಮುಂದೆ ಇಟ್ಟು ಹೇಳ್ತೀನಿ.
ಏ ಏನದ?
ಹೋಗು, ಏನೂ ಇಲ್ಲ ಬಂಬ ಮಾಡ್ತಾರೆ.
ಏನ್ ಹೇಳಿ ಏನದ? ಹಾ,
ಶಂಕರ ಹೋಗು ಹೋಗು ಹೋಗು.
ನಿನ್ನ ಕೊಲ ಸಾಕ್ ಸಾಕಾಗ.
ನಾವು ಅವ್ರು ತೆಗಿತಾರ. ಜಲ್ದಿ ತಯಾರು ಮಾಡು.
ತಯಾರಾದ್ರ ಇಲ್ಲಿ ಅವರು. ಏ ಬರ್ರಿ ಓ ಶಂಕರ, ಬ ಜಲ್ದಿ ಬರ್ರಿ, ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು.
ಹ್ಮ್
ಬಾರೋ ಶಂಕರ, ಅರ್ವತ್ತಾಗಿ ಓ ಶಂಕರ, ಬಾ ಬಾ ಹೋಗ್ ಬಾ ಬಾ ಹೋಗ್ ಬಾ.
ಬಂದೆ. ಹ್ಮ್ ಯವ್ವ ಗುಡಿ ಹಾಕಿವಲ್ಲ, ಅಲ್ಲಿ ಏನ್ರ ಬೇಡ್ಕೊಳಕತ್ತಿ?
ಹಾ ಹಾ ಏನ್ ಬಿಡ್ಕೊಡು ಶಂಕರಣ್ಣ?
ಏ ನನಗ್ ನೌಕರಿ ಅಂತ ಕೊಡಾಕತ್ತ.
ಹ್ಮ್
ಹಾ ಬೇಡ್ಕೊಲಿ.
ಏ ಅದನ್ನ ಕೇಳಕ್ ಹೊಂಟಾಳು.
ಹಾ ಬಾ ಹೋಗಮ್ಮ.
ನಿಮ್ಮ ಅಪ್ಪ ನೀನು ಚಂದಂಗಿರಿ ಅಂತ ಬಿಡ್ಕೊಂಡ್ ಬರ್ತೀನಿ ಏನ?
ಹ್ಮ್
ಹಾ ಬಾ ಹೋಗ್ ಬಾ.
ಹಾ
ಯವ್ವ
ವಾ
ಹಾ
ಸರಿ ವಜ್ಜಕತ್ತನ್ ಕೊಡು, ಹಿಡ್ಕೋತೀನಿ.
ಓ ಅಪ್ಪ ಎರಡು ಚೆನ್ನಾಗಿ ನನ್ ಬಂಗಾರ ಗುಜ್ಜಿ.
ಬಾರ
ನಡಿ ಬರ್ರಿ, ಬಡ ಬಡ ಬರ್ರಿ ಜೋರ.
ಬರ್ರಿ ಹೋಗೋಣ.
ಏನು ಏ ಒಂದ್ ಎರಡ್ ಹೆಜ್ಜೆ ಮುಂದ್ರ ಭಾಗ್ಯಕ ದೇವ ಯವ ಅಂತ.
ಯವ್ವ ಸಂಡಾಸ್ ಹೋಗ್ಬರ್ತೀನಿ, ಹೊತ್ತು ಕೊಡ್ತೈತಿ.
ಏ ಅಪ್ಪ ದೇವ್ರ ಹೋಗುದೈತೆ.
ಅವು ಶಂಕ್ರ,
ಏ ಇಲ್ಲ ಹೋಗ್.
ಶಂಕ್ರೆ,
ಯಪ್ಪು ಶಂಕ್ರ,
ಏ ಶಂಕ್ರೆ,
ಏಯ್ ಶಂಕರ ಹೋಗಕ್ ಹೋದ ನೀ ಅದಕ್ಕೆ ಹೊಕ್ಕಿ ಹೋಗಿ ಸಾಕು ಮನೆಗೆ.
ಮತ್ತೇನ್ ಮಾಡ್ತೀನಿ? ನಾ ಎಲ್ಲಿ ಹೋಗ್ಲಿ? ನೀನ್ ಬಂದ್ ನಾಯಿಗೆ ಸಿಡಿಕ್ ಸಿಡಿಕ್ ಬರ್ಕೋತ
ಅದೇ ಒಂದ್ ಹೊತ್ತಿಲ್ಲ ಎಳೆ ಇಲ್ಲ, ಹೋಗಿ ಬೇಸಾಯ್ತು.
ನೀ ಹೊರಗಡೆ ಹೋಗಿದಿ.
ಹ್ಞೂ ಸಾಕ ಹೋಗ್ಯ ನಮ್ಗೆ. ಯಾವಾಗ ಹೇಳೋದು ಯಾವಾಗ ತಿನ್ನೋದು ಶಂಕರ ಎಲ್ಲ ಸಾಕೆ ಹೋಗ್ಯದ.